ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನೀವು ನೋಡ್ತಿದ್ದೀರಾ Harshitha Beeresh vlogs. So ಇವತ್ತು ಒಂದು ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ರ್ಯಾಂಡಮ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ because ಮಾಡಬೇಕಲ್ಲ. ಸೊ ಅದಕ್ಕೆ ನೋಡೋಣ ಹೆಂಗೆ ಹೋಗುತ್ತೆ ಏನು ಎತ್ತ ನನಗೆ ಏನೋ ಗೊತ್ತಿಲ್ಲ. ಸೊ ನನಗೆ ಒಂದು ಆಸೆ ಏನಂತಂದರೆ ನನ್ನ ರಿಯಲಿಸ್ಟಿಕ್ ಡೇ ಹೆಂಗಿರುತ್ತೆ ಅನ್ನೋದನ್ನ ನಿಮಗೆಲ್ಲ ತೋರಿಸ್ಬೇಕು ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ ರಿಯಲಿಸ್ಟಿಕ್ಕಾಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಬಟ್ ಪಾಪುನ ಇಟ್ಕೊಂಡು ಒಬ್ಬಳೇ ಹೆಂಗಪ್ಪ ಮೇಂಟೈನ್ ಮಾಡೋದು ಅಂತ ತೋರಿಸ್ತೀನಿ. ಅಂದರೆ ಒಬ್ಬಳೇ ಅಂತಂದರೆ ಒಬ್ಬಳೇ ಇರೋದಿಲ್ಲ, ಬಟ್ ಅಜ್ಜಿ ಮನೆಗೆ ಹೋಗಿದ್ದಾರೆ, ಇವಾಗ ಬರ್ತಿದ್ದಾರೆ. ನಾನು ಇನ್ಫ್ಯಾಕ್ಟ್ ಬೆಳಗ್ಗಿಂದನೇ ಸ್ಟಾರ್ಟ್ ಮಾಡಬೇಕಾಗಿತ್ತು, ಬಟ್ ನಾನು ಹುಚ್ಚಿ ಥರ ಇದ್ದೆ. ಇನ್ಫ್ಯಾಕ್ಟ್ ಈಗಲೂ ಹುಚ್ಚಿ ಥರನೇ ಇದ್ದೀನಿ, ಬಟ್ ಸ್ಟಿಲ್ ಸೊ ಬೆಳಗಿಂದ ಮಾಡೋಕ್ಕಾಗಲಿಲ್ಲ because ಪಾಪನ ಒಬ್ಬಳೇ ಎತ್ಕೊಂಡಿದ್ದೆ. ಅವಳು ಬೇರೆ ಅಳ್ತಾನೆ ಇದ್ಲು. ಅವಳು ಹಂಗೆ ಸ್ವಲ್ಪ ಒಂದೊಂದ್ಸತಿ ಕ್ರ್ಯಾಂಕಿ ಆಗ್ತಾಳೆ, ಒಂದೊಂದ್ಸತಿ ಆರಾಮಾಗಿರ್ತಾಳೆ. ಯಾವ ಟೈಮಲ್ಲಿ ಹೆಂಗಿರ್ತಾಳೆ ಅಂತ ನನಗೆ ಅಂದರೆ ಹೇಳೋಕ್ಕಾಗಲ್ಲ ಆ ಥರ, ಆಯಿತಾ? ಸೊ ಅದಕ್ಕೆ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಾಗುತ್ತೆ ಏನು ಎತ್ತ ಅಂತ ನನಗೇನೋ ಗೊತ್ತಿಲ್ಲ. ಸೊ ಈಗ ಸ್ವಲ್ಪ ಹೊತ್ತಲ್ಲಿ ಎದ್ಲು ಪಾಪು, ಮಲಗಿದ್ಲು ಆ್ಯಕ್ಚುಲಿ. ಎಷ್ಟೊತ್ತು ಗೊತ್ತಾ? ಅವಳು ಯಾವಾಗಲೂ ಅಷ್ಟೇ, ನಾವು ಅವಳನ್ನ 1 ಅವರ್ ಬೇಕು ಮಲಗಿಸೋದಕ್ಕೆ, ಬಟ್ ಅದೇ 20 ಮಿನಿಟ್ಸ್ ಅಥವಾ ಹಾಫ್ ಆನ್ ಅವರಲ್ಲಿ ಮತ್ತೆ ಎದ್ಬಿಡ್ತಾಳೆ. ಸೊ 1 ಅವರ್ ಮಲಗಿಸಿ ಏನು ಪ್ರಯೋಜನ ಬಂತು ಹೇಳಿ ಅಲ್ವಾ? ಅದು ಏನು ಹೆಂಗೆ ಅಂತಂದರೆ ಕೈಯಲ್ಲೇ ಅಲ್ಲಾಡಿಸ್ಕೊಂಡು ಅಲ್ಲಾಡಿಸ್ಕೊಂಡು ಮಲಗಿಸ್ಬೇಕು, ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಇನ್ಫ್ಯಾಕ್ಟ್ ನಂಗೆ ಸಿಕ್ಕಾಪಟ್ಟೆ ನೋವು ಲಾಸ್ಟ್ ವೀಕ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ನೋವ್ತಾ ಇತ್ತು. ಬಟ್ ಇವಾಗ ನೋವು ಕಮ್ಮಿ ಆಗಿದೆ, ಬಟ್ ಸ್ಟಿಲ್ ಇಟ್ಕೊಂಡಾಗ ನೋವು ಆಗೇ ಆಗುತ್ತೆ. ಆ್ಯಂಡ್ ಜೋಲಿ ಕೂಡ ಹಾಕಿದ್ದೀವಿ, ಬಟ್ ಜೋಲಿನಲ್ಲಿ ಮೇಡಮ್ ಅವರು ಅಷ್ಟು ಈಸಿಯಾಗಿ ನಿದ್ದೆ ಮಾಡೋದಿಲ್ಲ. ಸೊ ಫುಲ್ ನಿದ್ದೆ ಬಂದ್ಬಿಟ್ಟಿರಬೇಕು, ಆವಾಗ ಹಾಕಿ ತೂಗ್ದಾಗ ಮಾತ್ರ ಮಲ್ಕೊತಾರೆ. ಇಲ್ಲ ಅಂತಂದರೆ ಎಗರ್ತಾ ಇರ್ತಾರೆ, ಅದರಲ್ಲೇ ತಿರುಗ್ತಾ ಇರ್ತಾಳೆ, ಸೈಡಿಗೆ ತಿರುಗ್ತಾಳೆ, ಆ ಕಡೆ ತಿರುಗ್ತಾಳೆ. ಸೊ ಈ ಥರ ಎಲ್ಲ. ಆ್ಯಂಡ್ ಇವಾಗ ನಾನು ವ್ಲಾಗ್ ಮಾಡ್ತಿರೋದನ್ನ ಗುರುಗುಟ್ಕೊಂಡು ನೋಡ್ತಾ ಇದ್ದಾಳೆ, ಏನು ಮಾಡ್ತಿದ್ದಾಳೆ ನಮ್ಮಮ್ಮ ಅಂತ ಅಂದ್ಬಿಟ್ಟು. ಸೊ ಇಲ್ಲೇ ಮಲಗಿಸಿದ್ದೀನಿ. ಸೊ ಇನ್ನೂ ಸ್ನಾನ ಮಾಡಿಸಿಲ್ಲ. ನೋಡಿದ್ರೆ ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾಯಿದೆ ಹೊರಗಡೆ. ಸ್ನಾನ ಮಾಡ್ಸೋಕ್ಕೆ ಅಜ್ಜಿ ಬರಬೇಕು. ಮಮ್ಮಿ ಕೂಡ ಆಫೀಸ್ಗೆ ಹೋಗಿದ್ದಾರೆ. ಆ್ಯಂಡ್ ವಿನುತಾ ಆ ರೂಮಲ್ಲಿದ್ದಾಳೆ, ಅವಳೇನೋ ಅವಳು ವರ್ಕ್ ಮಾಡ್ಕೊತಿದ್ದಾಳೆ. ಸೊ ಹೆಂಗೋ ಮಲಗಿದ್ಲಲ್ಲ, ಸೈಲೆಂಟ್ ಆಗಿದ್ದಾಳಲ್ಲ ಅಂತ ಅಂದ್ಬಿಟ್ಟು ಇಲ್ಲೇ ಮಲಗಿಸ್ಕೊಂಡು ಕೂತ್ಕೊಂಡಿದ್ದೀನಿ. ಸೊ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಈಗ ಸ್ಟಾರ್ಟ್ ಮಾಡಿದೆ. ಇನ್ಫ್ಯಾಕ್ಟ್ ನನಗೆ ವ್ಲಾಗ್ ಫೋನ್ ಹಿಡ್ಕೊಂಡು ಹಿಡ್ಕೊಂಡು ಕೈ ನೋವು ಬಂತು. ಸೊ ಯಾ, ನಾನು ಹೇಳ್ದಾಗೆ ನಂದು ಯೂಟ್ಯೂಬ್ದು ಪೇಮೆಂಟ್ ಬಂದಿದೆ. ಸೊ ಅದಕ್ಕೆ ತುಂಬ ಕಮೆಂಟ್ಸ್ ಹಾಕಿದ್ದೀರಾ ಕಂಗ್ರ್ಯಾಟ್ಸ್ ಅಂತ ಅಂದ್ಬಿಟ್ಟು. ಸೊ ಅವರೆಲ್ಲರಿಗೂ thank you, thank you, thank you so much. And ಇನ್ನೊಬ್ಬರು ಕೇಳಿದ್ರು, ನಿಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ನಿಮಗೆ ಯಾವ್ಯಾವ ಕನಸು ಬಿದ್ದಿತ್ತು ಅದನ್ನು ಹೇಳಿ ಅಂತ ಅಂದ್ಬಿಟ್ಟು. So it is quite interesting ಅಂತ ನನಗೆ ಅನ್ನಿಸ್ತು, because ನಾನು ಇದನ್ನು ಶೇರ್ ಮಾಡ್ಕೊಬೇಕು ಅಂತಲೇ ಇದ್ದೆ ನಿಮ್ಮೆಲ್ಲರ ಹತ್ರನೂ. ಬಟ್ ಒಂದು ರೈಟ್ ಟೈಮ್ ಅಂತ ಬಂದಿರಲಿಲ್ಲ, ಜೊತೆಗೆ ನನಗೆ ನೆನಪಾಗ್ತಿರ್ಲಿಲ್ಲ ವ್ಲಾಗ್ಸ್ ಎಲ್ಲ ಮಾಡಿದಾಗ. ಸೊ ಅವರು ಕರೆಕ್ಟಾಗಿ ಒಂದು ಕ್ವೆಶನ್ ಕೇಳಿದ್ದಾರೆ.
ಏನದು, ಹಾಂ, ಏನು ಕನಸು ಬೀಳ್ತಿತ್ತು ಅಂತ ಅಂದ್ಬಿಟ್ಟು. ಸೊ ಇವತ್ತು ನಾನು ಹೇಳ್ತಿದ್ದೀನಿ ಏನು ಕನಸು ಬಿದ್ದಿತ್ತು ನನಗೆ ಅಂತ ಅಂದ್ಬಿಟ್ಟು. ಏನು ಗೊತ್ತಾ, ನಾನು ಪ್ರೆಗ್ನೆಂಟ್ ಆಗೋಕ್ಕೂ ಮುಂಚೆ, ಅಂದರೆ ನಾವು ಯಾವಾಗ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ವಲ್ಲ, ಸೊ ಪ್ರೆಗ್ನೆಂಟ್ ಆಗೋಕ್ಕೂ 1 ಮಂತ್ ಮುಂಚೆ, 1 ಮಂತು ಅಥವಾ ಹಾಂ ಹತ್ತತ್ರ ಹಾಗೆ ಅಂದ್ಕೊಳ್ಳಿ, 1 ಮಂತ್ ಮುಂಚೆ ಅಥವಾ 1 ಮಂತ್ ಒಳಗೇ ನನಗೆ ಒಂದು ಕನಸು ಬಿದ್ದಿತ್ತು. ಹೆಂಗೆ ಅಂತಂದರೆ, ನಾನು ನೈಟ್, ನಾನು ಬೀರೇಶ್ ಪಕ್ಕ ಪಕ್ಕ ಆ ಕಡೆ ಈ ಕಡೆ ಮಲಗಿರ್ತೀವಿ, ಮಧ್ಯದಲ್ಲಿ ಪಾಪು ಇರುತ್ತೆ, ಪಾಪುಗೆ ನಾನು ಹಾಲು ಕುಡಿಸ್ತಾ ಇದ್ದೀನಿ. ಸೊ ಮಲ್ಕೊಂಡಿರೋ ಥರ ಆ ಥರ ಒಂದು ಡ್ರೀಮ್ ಬಿತ್ತು. ಸೊ ನಾನು ಅದನ್ನು ಯಾರ ಹತ್ರನೂ ಶೇರ್ ಮಾಡ್ಕೊಂಡಿರಲಿಲ್ಲ. ಇನ್ಫ್ಯಾಕ್ಟ್ ಹೇಳಬೇಕಂತಂದರೆ ಡ್ರೀಮ್ಸು ನಿಮಗೆ ಇಷ್ಟ ಆಗಿತ್ತು ಅಥವಾ ಪಾಸಿಟಿವ್ ಆಗಿತ್ತು ಡ್ರೀಮ್, ಅಥವಾ ಏನದು ನಿಮಗೆ ಬೇಕಾಗಿರೋ ಥರ ಡ್ರೀಮ್ ಬಿದ್ದಿತ್ತು ಅಂತಂದರೆ ಅದನ್ನು ಯಾರ ಹತ್ರನೂ ಹೇಳ್ಕೊಬಾರ್ದು ನೋಡಿ, ನಿಜ ಯಾರ ಹತ್ರನೂ ಹೇಳ್ಕೊಬಾರ್ದು. ಸೊ ಅದು ನಿಜ ಆಗತ್ತೆ ಅಂತ ಅಂದ್ಬಿಟ್ಟು ನಾನು ಎಲ್ಲೋ ಕೇಳಿದ್ದೆ. <clears throat> So ನಾನೇನು ಮಾಡಿದೆ, ಒಳ್ಳೊಳ್ಳೆ ಡ್ರೀಮ್ಸ್ ಬಿದ್ದಾಗ ನಾನು ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೆ ಹೋಗಲ್ಲ. ಇನ್ಫ್ಯಾಕ್ಟ್ ಕೆಟ್ಟ ಡ್ರೀಮ್ಸ್ ಬಿದ್ದಾಗ ಮಾತ್ರ ನಾನು ಹೇಳ್ಕೊಂಬಿಡ್ತೀನಿ. ಅಟ್ಲೀಸ್ಟ್ ಯಾರ ಹತ್ರನಾದ್ರೂ ಹೇಳ್ಕೊತೀನಿ, ಇಲ್ಲ ಅಂತಂದರೆ ನಾನೇ ಜೋರಾಗಿ ಹೇಳ್ಬಿಡ್ತೀನಿ. ಸೊ that ಎಲ್ಲಾದರೂ ಹೋಗುತ್ತೆ ಯೂನಿವರ್ಸ್ಗೆ ಅಂತ ಅಂದ್ಬಿಟ್ಟು ನಾನು ಹೇಳ್ಬಿಡ್ತೀನಿ. ಸೊ ಆ ಡ್ರೀಮ್ನ ನಾನು ಯಾರ ಹತ್ರನೂ ಹೇಳಿರಲಿಲ್ಲ. ಇನ್ಫ್ಯಾಕ್ಟ್ ಬೀರೇಶ್ ಹತ್ರ ಕೂಡ ಹೇಳಿರಲಿಲ್ಲ ನಾನು. ಸೊ ಅದಾಗಿತ್ತು 1 ಮಂತ್ ಅಥವಾ 15 ಡೇಸಲ್ಲೇ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು, ಓಕೆನಾ? ಸೊ ಡ್ರೀಮ್ಸ್ನ ನಂಬಬೇಕು, ಬಟ್ ಡ್ರೀಮ್ಸಲ್ಲೂ ಒಂದೊಂದು ಮೂಢನಂಬಿಕೆಗಳಿರ್ತವೆ, ಅದನ್ನೆಲ್ಲ ತಲೆ ಕೆಡ್ಸ್ಕೊಬಾರ್ದು. ಅದಕ್ಕೂ ಮುಂಚೆ ಎಲ್ಲ ನನಗೆ ತುಂಬ ಬರ್ತಿತ್ತು, ಏನದು ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ, ಅಥವಾ ನಾನು ಒಂದು ಬೇಬಿಗೆ ಬರ್ತ್ ಕೊಟ್ಟಿದ್ದೀನಿ ಅಂತ, ಆಮೇಲೆ ಅದಕ್ಕೆ ಏನೇನೋ ಪ್ರಾಬ್ಲಮ್ಸ್ ಆಗೋದು, ಆ ಥರದ್ದೆಲ್ಲ ಬರ್ತಿತ್ತು. ಸೊ ನಾನು ಅವಾಗ ಏನು ಮಾಡ್ತಿದ್ದೆ, ಹೇಳ್ಬಿಡ್ತಿದ್ದೆ. ಏನಾದರೂ ಪ್ರಾಬ್ಲಮ್ಸ್ ಆಗ್ತಿತ್ತು ಡ್ರೀಮಲ್ಲಿ ಅಂತಂದರೆ ಹೇಳ್ಬಿಡ್ತಿದ್ದೆ. ಸೊ ಅದು ನಡೀತಿರ್ಲಿಲ್ಲ. ಅದು ನಿಜ ಆಯಿತಾ? ಯಾವ ಯಾವ ನೀವು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಇರುವಂಥ ಡ್ರೀಮ್ ಬಿತ್ತು ಅಂತಂದರೆ ಯಾರ ಹತ್ರನೂ ಹೇಳ್ಕೊಳಕ್ಕೆ ಹೋಗ್ಬಿಡಿ, ಅದು ನಿಜ ಆಗೋವರೆಗೂ. ಅದು ನಿಜ ಆಗತ್ತೆ, ಆಯಿತಾ? ಸೊ ಆ ಥರ ಬಿತ್ತು 1 ಮಂತ್ಗೂ ಮುಂಚೆ. ಅದಾದಮೇಲೆ ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು. ಅದಾದಮೇಲೂ ಕೂಡ ಒಂದೊಂದು ಸತಿ ಹೆಂಗಾಗ್ತಿತ್ತು ಅಂತಂದರೆ, ನನಗೆ ಕನಸಲ್ಲಿ ಈ ವಾಶ್ರೂಮ್ಗೆ ಹೋದಾಗ ಪಾಪು, ಅಂದರೆ ಹೋಟೆಲ್ ಇರುತ್ತಲ್ಲ, ಫಿಲಮ್ಸಲ್ಲೆಲ್ಲ ನೋಡಿರ್ತೀವಲ್ಲ, ಈಚೆ ಬಂದ್ಬಿಡುತ್ತೆ ವಾಶ್ರೂಮ್ಗೆ ಹೋಗಿದ ತಕ್ಷಣ ಬಿದೋಗ್ಬಿಡುತ್ತೆ, ಈ ಥರದ್ದೆಲ್ಲ ಕನಸಾಯ್ತಾ. ಇದನ್ನೆಲ್ಲ ನಾನು ಬೀರೇಶ್ ಹತ್ರ ಹೇಳ್ಕೊಂಡ್ಬಿಡ್ತಿದ್ದೆ. ಆಮೇಲೆ ಇನ್ನೊಂದು ಏನಂತಂದರೆ, ನನಗೆ ಪ್ರೀಮೆಚೂರ್ ಬೇಬಿ ಆಗಿರೋ ಥರ ಎಲ್ಲ ಕನಸು ಬೀಳ್ತಾಯಿತ್ತು. ಪ್ರೀಮೆಚೂರ್ ಬೇಬಿ ಮತ್ತು 7 ತಿಂಗಳಿಗೆ ಹುಟ್ಟಿರೋದು, 8 ತಿಂಗ್ಳಿಗೆ ಹುಟ್ಟಿರೋದು, ಈ ಥರದ್ದೆಲ್ಲ ಕನಸುಗಳು ಬೀಳ್ತಾಯಿತ್ತು. ಸರಿ, ಈ ಥರದ್ದೆಲ್ಲ ಬಿದ್ದಾಗ ನಾನು ಹೇಳ್ಬಿಡ್ತಿದ್ದೆ, ಅಥವಾ ಬೀರೇಶ್ ಹೇಳ್ತಿದ್ದೆ, ಇಲ್ಲ ಜೋರಾಗಿ ಯಾರಿಗೋ ಕೇಳಿಸೋ ಥರ, ಅಥವಾ ಕೇಳಿಸ್ದೇ ಇದ್ರೂ ದೇವ್ರು ಇರ್ತಾರಲ್ಲ ಅಲ್ಲಿ, ಎಲ್ಲ ಕಡೆ ದೇವ್ರು ಇರ್ತಾರೆ ಅಂತ ಹೇಳ್ತಾರಲ್ಲ, ಸೊ ಜೋರಾಗಿ ನಾನು ಹೇಳ್ಬಿಡ್ತಿದ್ದೆ. ಅದು ನಡೆಯಲ್ಲ ಅಂತ ನನ್ನ ಒಂದು ನಂಬಿಕೆ.
ಟಚ್ ವುಡ್, ಆ ಥರದ್ದೇನೂ ಆಗಲಿಲ್ಲ. ಸೊ ಇನ್ನು ಒಂದು ಡ್ರೀಮ್ ಏನಪ್ಪ ಅಂತಂದರೆ, ನಾನು ಇನ್ನೇನು ಡೆಲಿವರಿ ಆಗೋಕ್ಕೆ 1 ಮಂತ್ ಇದೆ ಅಂತ ಅಂದಂಗೆ ನನಗೆ ಡ್ರೀಮಲ್ಲಿ ನಾಗರಹಾವು ಕಾಣಿಸ್ಕೊಂತು. ಸೊ ನಾನು ಎಲ್ಲೋ ಕೇಳಿದ್ದೆ, ನಾಗರಾವ್ ಏನಾದರೂ ಡ್ರೀಮಲ್ಲಿ ಬಂತು ಅಂತಂದರೆ ಬಾಯ್ ಬೇಬಿ ಆಗುತ್ತೆ ಅಂತ ಅರ್ಥ ಅಂತ ಅಂದ್ಬಿಟ್ಟು. ಸರಿ ಆಯಿತು, ನಾಗರಾವ್ ಕಾಣಿಸ್ಕೊಂತು. ಬಟ್ ನಾನು ಯಾರ ಹತ್ರನೂ ಹೇಳೋಕ್ಕೆ ಹೋಗಿರಲಿಲ್ಲ ಹಿಂಗೆ ನಾಗರಾವ್ ಬಂದಿತ್ತು ಅಂತ ಅಂದ್ಬಿಟ್ಟು. ಆಮೇಲೆ ದೊಡ್ಡ ಇಶ್ಯೂ ಮಾಡಿಬಿಡ್ತಾರೆ ಅದನ್ನೇ, ಆ ದೇವ್ರು ಮಾಡಬೇಕು ಈ ದೇವ್ರು ಮಾಡಬೇಕು ಅಂತ ಅಂದ್ಬಿಟ್ಟು ಅಂತ ನಾನು ಅದನ್ನು ಹೇಳಿರಲಿಲ್ಲ. ಅದಾದಮೇಲೆ ಗರ್ಲ್ ಬೇಬಿ ಅಂತ ಗೊತ್ತಾಯ್ತಲ್ಲ, ಸೊ ಅದು ಕೂಡ ಮಿತ್ ಅಂತ ಗೊತ್ತಾಯಿತು. ಆ್ಯಂಡ್ ಬೇಬಿ ಆದಮೇಲೂ ಕೂಡ ಒಂದು 2-3 ಸತಿ ನಾಗರಾವ್ ಕನ್ಸಲ್ಲಿ ಬಂದಿರೋದಿದೆ. ತುಂಬ ಹಾವುಗಳು ಹೆಂಗೆ ಅಂತಂದರೆ, ಅಪ್ಪ ಲಿಟ್ರಲಿ ನಾನು ಒಂದಿನ ಭಯನೇ ಪಟ್ಬಿಟ್ಟಿದ್ದೆ. ಫುಲ್ ನಮ್ಮ ಬೆಡ್ರೂಮ್ ಫುಲ್ ಹಾವು, ಮಗು ಮಲ್ಕೊಳ್ಳೋ ಹತ್ರ ಎಲ್ಲ ಹಾವು, ಈ ಥರ ಎಲ್ಲ ಕನಸುಗಳು ನನಗೆ ಬೀಳ್ತಿತ್ತು. ಅದಾದಮೇಲೆ ಇವಾಗ ಆ ಥರದ್ದೆಲ್ಲ ಏನಿಲ್ಲ. ಸೊ ಇದು ನನ್ನ ಕನಸಿನ ಸ್ಟೋರಿ, ಅಂದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಏನೇನು ಕನಸು ಬಿದ್ದಿತ್ತು ಅಂತ ಅಂದ್ಬಿಟ್ಟು. ಆಬ್ವಿಯಸ್ಲಿ ಒಂದೊಂದು ಕೆಟ್ಟ ಕನಸಿರುತ್ತೆ, ಒಂದೊಂದು ಒಳ್ಳೆ ಕನಸಿರುತ್ತೆ. ಸೊ ಯಾ, ಇದು ಆಗಿತ್ತು ನನ್ನ ಕನಸಿನ ಸ್ಟೋರಿ. ಆ್ಯಂಡ್ ಇನ್ನೊಂದೇನಂತಂದರೆ, ಸೊ ಇನ್ನೊಂದು ಶೇರ್ ಮಾಡ್ಕೊಬೇಕಾಗಿತ್ತು ನಿಮ್ಮ ಹತ್ರ. ಏನಪ್ಪ ಅಂತಂದರೆ, ನನ್ನ ಮಗಳು ತುಂಬ ರಚ್ಚೆ ಮಾಡ್ತಾಯಿದ್ಲು. ರಚ್ಚೆ ಅಂತಂದರೆ ಕಿರ್ಚೋದು, ಸುಮ್ಮನೆ ಕಿರ್ಚೋದು, ಅಳ್ತಾನೂ ಇರಲಿಲ್ಲ ಅದು, ಸುಮ್ಮನೆ ಕಿರ್ಚೋದು. ಸುಮ್ಮನೆ ಅಂತಂದರೆ ಅವಳಿಗೆ ನಿದ್ದೆ ಬಂದಾಗ, ಹೊಟ್ಟೆ ಹಸ್ದಾಗ. ಇವಾಗ ಹೆಂಗಾಗಿದೆ ಅಂತಂದರೆ, ನೀವು ಹೊಟ್ಟೆ ಹಸ್ದಾಗಲೂ ಅವಳು ಅಳೋದಿಲ್ಲ, ನಂಗೆ ಹಾಲು ಬೇಕು ಅಂತ ಅಂದ್ಬಿಟ್ಟು. ನಿದ್ದೆ ಬಂದರೆ ಮಾತ್ರ ಹೆಂಗೆ ಆಡ್ತಾಳೆ ಅಂದರೆ, ನಾನು ಲಿಟ್ರಲಿ ನನಗೆ ಹೆಂಗೆ ಅನ್ಸ್ಬಿಡುತ್ತೆ. ನಾನು ಲಾಸ್ಟ್ ವಿಡಿಯೋದನ್ನೆಲ್ಲ ಹೇಳಿದ್ದೀನಿ ಆ್ಯಂಡ್ ತೋರಿಸಿದ್ದೀನಿ ಕೂಡ ವೀಡಿಯೋ ಮಾಡಿ, ಯಾಕೆ ಹೆಂಗೆ ಅಳ್ತಾಳೆ ಅವಳು ಅಂತ ಅಂದ್ಬಿಟ್ಟು. ಫುಲ್ ಓವರ್ ಎಕ್ಸಾಸ್ಟ್ ಆಗಿಬಿಡ್ತಾಳೆ. ಓವರ್ ಎಕ್ಸಾಸ್ಟ್ ಆಗಿ ಅವಳಿಗೆ ನಿದ್ದೆ ಮಾಡೋಕ್ಕೂ ಆಗಲ್ಲ, ಬಟ್ ನಿದ್ದೆ ಬರ್ತಾ ಇರುತ್ತೆ. ನಾವು ಅವಳನ್ನ ಎಷ್ಟೇ ಸೂದ್ ಮಾಡೋಕ್ಕೋದ್ರೂ ಆಗ್ತಾನೇ ಇರೋದಿಲ್ಲ ಅವಳ ಕೈಲಿ ಸೂತಾಗೋದಕ್ಕೆ. ಸೊ ಮಕ್ಕಳ ನಿದ್ದೆ ಬಗ್ಗೆ ಹೇಳಬೇಕಂತಂದರೆ, ಅವ್ರಿಗೆ ನಿದ್ದೆ ಬಂದಾಗ ಒಂದೊಂದು ಕ್ಯೂಸ್ನ ಕೊಡ್ತಾ ಇರ್ತಾರೆ. ಹೆಂಗೆ ಕಣ್ಣು ಉಜ್ಕೊಳ್ಳೋದು, ಮುಖ ಉಜ್ಕೊಳ್ಳೋದು, ಅಥವಾ ಕಿವಿ ಉಜ್ಕೊಳ್ಳೋದು, ಹಾಕಳ್ಸೋದು, ಈ ಥರದ್ದೆಲ್ಲ ಮಾಡ್ತಿರ್ತವೆ. ಆ ಟೈಮ್ನ ನೋಡಿಕೊಂಡು ನಾವು ಕರೆಕ್ಟಾಗಿ ಅವ್ರನ್ನ ಮಲಗಿಸ್ಬೇಕು. ನಾವೇನು ಮಾಡ್ತೀವಿ ಅಂತಂದರೆ ಆಟ ಆಡಿಸ್ತಾ ಇರ್ತೀವಿ. ಹೆಂಗೆ ಅಂದರೆ ನಮ್ಮನೇಲೂ ಅಷ್ಟೇನೆ, ಅದು ಈ 3 ಮಂತ್ಸ್ ಆಗೋವರೆಗೂ ಮಕ್ಕಳು ಹೆಂಗೆ ಅಂತಂದರೆ 2 ಅವರ್ಸ್ ಒನ್ಸ್ ಮಲ್ಕೊತವೆ, ಅಂದರೆ 1 ಅವರ್ ಒನ್ಸ್ ಮಲ್ಕೊತವೆ, 2 ಅವರ್ಸ್ ಮಲ್ಕೊತವೆ, ಅಥವಾ 20 ಮಿನಿಟ್ಸ್, 30 ಮಿನಿಟ್ಸ್ ಈ ಥರ ಎಲ್ಲ ನ್ಯಾಪ್ಸ್ ತೊಗೊತವೆ. ಆ್ಯಂಡ್ ಮ್ಯಾಕ್ಸಿಮಮ್ 40 ಮಿನಿಟ್ಸ್ವರೆಗೂ ನ್ಯಾಪ್ಸ್ ತೊಗೊತಾರೆ. ಅದಾದಮೇಲೆ ಮತ್ತೆ 1 ಅವರ್ ಎದ್ದಿರ್ತಾರೆ, ಮತ್ತೆ ಮಲ್ಕೊಳಕ್ಕೆ ಅಳ್ತಾರೆ. ಬಟ್ ನಮ್ಮನೇಲಿ ನಮ್ಮ ಡ್ಯಾಡಿ ಹೆಂಗೆ ಅಂತಂದರೆ, ಅವರು ಮಗುನ ಅವ್ರ ಥರನೇ ಟ್ರೀಟ್ ಮಾಡ್ತಾಯಿರ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಕ್ಕಳು ಬೆಳಗ್ಗೆ ಎಲ್ಲ ಮಲಗಿರ್ತವೆ, ರಾತ್ರಿ ಎಲ್ಲ ಮಲಗಿರ್ತವೆ. ಸೊ ಈ ಥರ ಅವಕ್ಕೆ ಮಲ್ಗೋದೇ ಜಾಸ್ತಿ, because ಅವ್ರಿಗೆ ಡೆವಲಪ್ಮೆಂಟ್ ಆಗಬೇಕು, Brain development ಆಗಿರ್ಬೋದು ಅಥವಾ ಬಾಡಿನಲ್ಲಿ ಏನೇ ಒಂದು ಪಾರ್ಟ್ ಡೆವಲಪ್ ಆಗಬೇಕಂತಂದ್ರೂ ಅದು ನಿದ್ದೆ ಮಾಡಬೇಕಾದ್ರೆ ಮಾತ್ರನೇ ಡೆವಲಪ್ ಆಗೋದು. ಬಟ್ ನಮ್ಮ ಡ್ಯಾಡಿ ಅವ್ರಿಗೇನೋ ಗೊತ್ತಿಲ್ಲ, ಬಟ್ ಅದು ಯಾಕೆ ಹಂಗೆ ಹೇಳ್ತಿದ್ರು ನನಗೆ ಅರ್ಥನೇ ಆಗ್ತಿರ್ಲಿಲ್ಲ. ಮಲಗಿಸ್ಬೇಡ, ಆಟ ಆಡಿಸು, ಈಚೆ ಕರ್ಕೊಂಬ, ಲೈಟಿಗೆ ಬಿಡು, ಹಂಗೆ ಹಿಂಗೆ ಅಂತೆಲ್ಲ ಹೇಳೋರು. ನನಗೂ ನಮ್ಮ ಡ್ಯಾಡಿಗೂ ಸಿಕ್ಕಾಪಟ್ಟೆ ಜೋರು ಜೋರು ಜಗಳ ಆಗ್ಬಿಡ್ತು. ಜೋರು ಜೋರು ಅಂತಂದರೆ ಆಬ್ವಿಯಸ್ಲಿ ಮನೆಯಲ್ಲಿ ಎಲ್ಲ ಹಂಗೆ ಕಿರ್ಚಾಡ್ತೀನಿ ನಾನು. ಸೊ ಈ ಥರ ಎಲ್ಲ ಹೇಳ್ದಾಗ ನನಗೆ ಸಿಟ್ಟು ಬರುತ್ತೆ. ಅದು ಮಲಗಕ್ಕೆ ಅಂತಲೇ ಹೇಳ್ತಿರೋದು, ಸುಮ್ಮನೆ ಅವರು ಏನೇನೋ ಊಹಿಸ್ಕೊಂಡು ಈಚೆ ಕರ್ಕೊಂಬ, ಮಗುಗೆ ಅದಾಗಿದೆ ಇದಾಗಿದೆ, ಏನೋ ಆಗ್ತಾಯಿದೆ ಮಗುಗೆ, ನೀನು ಇದು ತಿಂದ್ಬಿಟ್ಟಿದ್ಯಾ ಅದಕ್ಕೆ ಅದು ಹೊಟ್ಟೆ ನೋವ್ತಾ ಇದೆ, ನೀನು ಅದು ತಿಂದಿದ್ಯಾ ಅದಕ್ಕೆ ಅದಕ್ಕೆ ಗ್ಯಾಸ್ ಆಗಿಬಿಟ್ಟಿದೆ, ಅದಕ್ಕೆ ಪಾಪ ಅದು ಅಳ್ತಾ ಇರೋದು, ಹಾಗೆ ಹಿಂಗೆ ಅಂತೆಲ್ಲ ಹೇಳ್ದಾಗ ಸಿಟ್ಟು ನೆತ್ತಿಗೆ ಏರ್ಬಿಡುತ್ತೆ ನಿಜವಾಗ್ಲೂ. Because ನಮಗೆ ಗೊತ್ತಿರುತ್ತೆ ಅದಕ್ಕೆ ನಿದ್ದೆ ಬರ್ತಾ ಇದೆ, ಅದು ಅಳದೆ ನಿದ್ದೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ಬಟ್ ಯಾರೂ ಕೇಳೋಕೆ ರೆಡಿನೇ ಇರೋದಿಲ್ಲ. ಯಾಕೆ ಅಂತಂದರೆ ಆ ಮಗುನ ಸಮಾಧಾನ ಮಾಡೋಕ್ಕಾಗಲಿ ಅಥವಾ ಮಲಗ್ಸೋಕ್ಕಾಗಲಿ ಹೋದಾಗ ಅದು ಮಲಗಲ್ಲ. ಯಾಕೆ? ಓವರ್ ಟಯರ್ಡ್ ಆಗಿಬಿಟ್ಟಿರತ್ತೆ, ಆಮೇಲೆ ಓವರ್ ರೆಸ್ಟ್ಲೆಸ್ ಆಗಿಬಿಟ್ಟಿರತ್ತೆ. ಸೊ ಅದಕ್ಕೆ ನಿದ್ದೆ ಅಷ್ಟು ಈಸಿಯಾಗಿ ಮಾಡೋದಕ್ಕಾಗೋದಿಲ್ಲ. ನಾವು ತುಂಬಾ ಸೂದ್ ಮಾಡಬೇಕಾಗುತ್ತೆ ಫಸ್ಟ್ ಆಫ್ ಆಲ್ ಅವನ್ನ. ಸೊ ಈ ಥರ ಎಲ್ಲ ಇದ್ದಾಗ ದಯವಿಟ್ಟು ಯಾರೂ ಆ ಥರ ಮಾತಾಡೋದಕ್ಕೆ ಹೋಗಬೇಡಿ, ಓಕೆನಾ? ಆ್ಯಂಡ್ ಇನ್ನೊಂದೇನಂತಂದರೆ, ಮಲಗಿರೋ ಮಗುನ ಇವಾಗ ಯಾರೋ ಬರ್ತಾರೆ ನಿಮ್ಮ ಮಗುನ ನೋಡೋದಕ್ಕೆ, ಮಲಗಿರೋ ಮಗುನ ಎಬ್ಬಿಸ್ತಾರೆ. ಯಾಕೆ ಎಬ್ಬಿಸ್ಬೇಕು? ಮಲಗಿರೋ ಮಗುನ ಯಾವತ್ತೂ ಕೂಡ ಎಬ್ಬರಿಸ್ಬಾರ್ದು. ಅವಕ್ಕೆ Brain development ಆ ಟೈಮಲ್ಲಿ ಆಗ್ತಾ ಇರುತ್ತೆ. ನಾವು ಯಾವಾಗ ಎಬ್ಬರಿಸ್ತೀವಿ ಆವಾಗ ಅದು ಸ್ಟಾಪ್ ಆಗಿಬಿಡುತ್ತೆ, ಅರ್ಧಂಬರ್ಧ ಆಗಿಬಿಡುತ್ತೆ ಅವಾಗ. ಸೊ ಮಗುನ ನಿದ್ದೆ ಮಾಡಬೇಕಾದ್ರೆ ಎಬ್ಸೋಕೆ ಹೋಗ್ಬೇಡಿ. ಯಾರೋ ಬರ್ತಾರೆ, ಮಗುನ ಎಬ್ಸಿ ನೋಡಬೇಕು ಅಂತಾರೆ. ಓಕೆ, ಮಗುನ ನೋಡಿ, ಮಗು ಮಲಗಿದೆ ತಾನೆ, ಮಗು ನೋಡ್ಕೊಂಡು ಹೋಗಿ, ಏನಕ್ಕೆ ಎಬ್ಬರಿಸ್ಬೇಕು? ಏನು ಮಗು ಎದ್ಬಿಟ್ಟು ಹಾಯ್ ಆಂಟಿ, ಹಾಯ್ ಅಂಕಲ್, ಚೆನ್ನಾಗಿದ್ದೀರಾ, ಇವಾಗ ಬಂದ್ರಾ, ಊಟ ಆಯ್ತಾ, ಕಾಫಿ ಆಯ್ತಾ ಅಂತೆಲ್ಲ ಕೇಳೋದಿಲ್ಲ. ಸೊ ನಿಮ್ದೇನು ಮಗುನ ನೋಡಬೇಕು ಅಷ್ಟೇ ತಾನೇ. ಮಗುನ ನೋಡಿಬಿಟ್ಟು ಇನ್ ಕೇಸ್ ಎದ್ದಿತ್ತು ಅಂತಂದರೆ ಅದ್ರ ಜೊತೆ ಆಟಾಡಿ, ಇಲ್ಲ ಅಂತಂದರೆ ಮಲ್ಗಕ್ಕೆ ಬಿಡಿ. ಪಾಪ ಅದ್ರ ಕೆನ್ನೆ ಮುಟ್ಟಿ, ಮೂಗು ಮುಟ್ಟಿ, ಕೈ ಮುಟ್ಟಿ ಎಲ್ಲ ಅಲ್ಲಾಡಿಸಿ ಯಾಕೆ ಎಬ್ಬರಿಸ್ಬೇಕು? ಅದು ನಿಜವಾಗ್ಲೂ ದೊಡ್ಡ ತಪ್ಪು ಅಂತಲೇ ಹೇಳಬೇಕು. ಆಮೇಲೆ ಇನ್ನೊಂದೇನಂತಂದರೆ, ನಿದ್ದೆ ಮಧ್ಯದಲ್ಲಿ ಮಗು ಎದ್ದೇಳ್ತು ಅಂತಂದರೆ ಅದಕ್ಕೆ ಮತ್ತೆ ನಿದ್ದೆ ಮಾಡೋದಕ್ಕೆ ತುಂಬ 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 ಕಷ್ಟ ಆಗುತ್ತೆ. ಅದಕ್ಕೆ ಮಾತ್ರ ಅಲ್ಲ, ಅದನ್ನು ಮಲಗಿಸೋ ತಾಯಿಗೂ ಕೂಡ ತುಂಬ ಕಷ್ಟ ಆಗುತ್ತೆ. ಇನ್ಫ್ಯಾಕ್ಟ್ ಬೇರೆಯವ್ರು ಮಲಗ್ಸೋಕ್ಕೆ ಟ್ರೈ ಮಾಡಿದ್ರು ಅದು ಅಳ್ತಾನೆ ಇರುತ್ತೆ. ತಾಯಿ ಹೆಂಗೆ ಕೇಳಿಸ್ಕೊಂಡಿರ್ತಾಳೆ ಅದು ಅಳೋದನ್ನ, ಅವಳು ಕೂಡ ಎತ್ಕೊಂಡು ಸಮಾಧಾನ ಮಾಡಬೇಕು ಅನ್ನೋ ಒಂದು ರೇಂಜ್ಗಿರುತ್ತೆ. ಆ್ಯಂಡ್ ಯಾವಾಗ ಆ ಮಗು ಅಳೋದು ನಿಲ್ಲಿಸ್ತಾ ಇರಲ್ಲ, ಆವಾಗ ತಾಯಿಗೆ ಫ್ರಸ್ಟ್ರೇಷನ್ ಜಾಸ್ತಿ ಆಗುತ್ತೆ. ನನ್ನ ಕೈನಲ್ಲಿ ನನ್ನ ಮಗುನ ಸಮಾಧಾನ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಆ ಫ್ರಸ್ಟ್ರೇಷನಲ್ಲಿ ಕೋಪ ಬರುತ್ತೆ. ಕೋಪದಲ್ಲಿ ಏನೇನೋ ಮಾತಾಡ್ಬಿಡ್ತೀವಿ. ಇನ್ಫ್ಯಾಕ್ಟ್ ನಾವು ಸಮ್ಟೈಮ್ಸ್ ಮಗುಗೆ ಹಾರ್ಮ್ ಮಾಡೋ ಥರನೇ ನಾವು ನಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಪ್ಲೀಸ್ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಮಲಗಿರೋ ಮಗುನಾಗಲಿ ಅಥವಾ ಫುಲ್ ಡೀಪ್ ಸ್ಲೀಪಲ್ಲಿರೋ ಮಗುನಾಗಲಿ ಎಬ್ಬರಿಸ್ಬೇಡಿ. ಯಾವ ಮಗುನೂ ಎದ್ದು ನಿಮ್ಮನ್ನ ನೋಡಿದ ತಕ್ಷಣ ನಿಮ್ಮನ್ನು ಕಂಡಿಡ್ದು, ಓ ನೀವು ಅವತ್ತು ನಾನು ಚಿಕ್ಕ ಮಗು ಇದ್ದಾಗ ಬಂದಿದ್ರಲ್ಲ ಅವ್ರು ತಾನೇ ನೀವು ಅಂತೆಲ್ಲ ಕಂಡುಹಿಡಿಯೋದಿಲ್ಲ, ಓಕೆನಾ? ಪಾಪ ಮಲಗಿರೋ ಮಗುನ ಆರಾಮಾಗಿ ಮಲ್ಗಕ್ಕೆ ಬಿಡಿ. ಆ್ಯಂಡ್ ತಾಯಿಗೂ ಸ್ವಲ್ಪ ರೆಸ್ಟ್ ಕೊಡಿ, ಆಯಿತಾ? ಸೊ ಆ್ಯಂಡ್ ಏನೇನೋ ಮಾತಾಡೋಕ್ಕೆ ಹೋಗಬೇಡಿ. ಏನದು ಅದೇ ನೀನೇನೋ ತಿಂದ್ಬಿಟ್ಟಿದ್ಯಾ, ಮಗುಗೇನೋ ಆಗ್ತಾಯಿದೆ, ಪಕ್ಕ ಏನೋ ಆಗ್ತಾಯಿದೆ, ಅದಾಗಿದೆ ಇದಾಗಿದೆ, ಬೇಡ ಅವೆಲ್ಲ, ಆಯಿತಾ? ಮಗುಗೆ ರೆಸ್ಟ್ಲೆಸ್ ಆಗಿರುತ್ತೆ, ನಿದ್ದೆ ಬೇಕಾಗಿರುತ್ತೆ. ಈ ಟೈಮಲ್ಲಿ ಅದು ಕೇಳೋದೇ ನಿದ್ದೆ, ಹಾಲು, ಆಯಿತಾ? ಇನ್ ಕೇಸ್ ಹೊಟ್ಟೆ ಸರಿ ಇಲ್ಲ, ಹೊಟ್ಟೆ ಕೆಟ್ಟಿದೆ ಅಂತಂದರೆ ಅಫ್ಕೋರ್ಸ್ ನಮಗೆ ಗೊತ್ತಾಗೇ ಆಗುತ್ತೆ. ಯಾಕಂದರೆ ನಾವು ಪ್ಯಾಡ್ ಚೇಂಜ್ ಮಾಡಬೇಕಾಗಿರುತ್ತೆ, ಅದಕ್ಕೂ ಅಳುತ್ತೆ ಅದು. ಬಟ್ ನನ್ನ ಮಗಳು ಅದಕ್ಕೆಲ್ಲ ಅಳೋದಿಲ್ಲ. ಇನ್ಫ್ಯಾಕ್ಟ್ ಕೋಲಿಕ್ ಆಗಿರುತ್ತೆ, ಕೋಲಿಕ್ಗೂ ಅಳ್ಬೋದು. ಅವಾಗ ನಾವೇನು ಮಾಡ್ತೀವಿ, ನಾವು ಡೈಲಿ ಏನೇನು ಪ್ರಿಕಾಷನ್ಸ್ ತೊಗೊಬೇಕೋ ಅದೆಲ್ಲ ತೊಗೊತಿದ್ದೀವಿ, ಆದರೂ ಅಳು ನಿಲ್ಲಿಸ್ತಿಲ್ಲ ಅಂತಂದರೆ ಅದು ಪಕ್ಕ ನಿದ್ದೆಗೇನೆ, ಆಯಿತಾ? ಸೊ ದಯವಿಟ್ಟು ಇದೊಂಚೂರು ಅರ್ಥ ಮಾಡ್ಕೊಳ್ಳಿ. ಯಾರಿಗಾನ ಹರ್ಟ್ ಆಗಿದ್ರೆ ನಾನು ಮಾತಾಡೋದ್ರಿಂದ I am very sorry, because ಇದು ಸ್ಯಾಡ್ ಟ್ರುತ್ ಹೇಳಬೇಕಂದ್ರೆ. ನಾನು ಕೂಡ ಹಾಗೆ ಮಾಡ್ತಿದ್ದೆ. ಮಕ್ಕಳು ಅಂದರೆ ಇವಾಗ ಯಾರನ್ನಾದ್ರೂ ಮಗು ನೋಡೋಕೆ ಹೋದಾಗ ಎಬ್ಬರಿಸ್ಬಿಡೋದು, ಎದೊಳ್ಳಿ ಅಂತ ನೋಡೋದು. ಬಟ್ ನನಗೆ ಇವಾಗ ಅರ್ಥ ಆಗ್ತಿದೆ ಅದೆಲ್ಲ ಮಾಡಬಾರ್ದು ಅಂತ ಅಂದ್ಬಿಟ್ಟು. ಸೊ ನೀವು ಕೂಡ ತಿಳ್ಕೊಳ್ಳಿ ಅಷ್ಟೇ, ಇನ್ನೇನೋ ಇಲ್ಲ. ನೋಡೋಣ ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಎತ್ತ ಅಂತ. ಆಲ್ರೆಡಿ ಕಾಫಿ ಕುಡ್ದಾಯಿತು. ನನಗೆ ಸ್ವಲ್ಪ <clears throat> ಚಳಿ ಚಳಿ ಅಂತ ಅನಿಸುತ್ತೆ. ಚಳಿ ಅನ್ನೋದಕ್ಕಿಂತ ಕೋಲ್ಡ್ ಕೋಲ್ಡ್, ಮೂಗೆಲ್ಲ ಒಂಥರ ನೆವೆ ನೆವೆ ಆಗ್ತಾಯಿದೆ. ಇವಾಗ ವೆದರ್ ಬೇರೆ ಸರಿ ಇಲ್ಲ, ತುಂಬ 3-4 ದಿನದಿಂದ ಮಳೆ ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ಬೆಳಗ್ಗೆ ಹೊತ್ತು ಬಿಸಿಲಿರುತ್ತೆ, ಸಂಜೆ ಆಗ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗ್ತಿದೆ. ಸೊ ಎಲ್ಲರೂ ಬಿ ಕೇರ್ಫುಲ್ ಆ್ಯಂಡ್ ಮಗುನೂ ಕೂಡ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಆ್ಯಂಡ್ ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ಗೈಸ್, ಈಗ ಅಜ್ಜಿ ಬಂದರು. ಅಜ್ಜಿ ನಮಗೆ ಅಂತ ಕಡುಬು ತಂದಿದ್ದಾರೆ, ಗಣೇಶ ಹಬ್ಬಕ್ಕೆ ಅಂತ ಮಾಡಿದ್ದು ಕಡುಬು. ಬಟ್ ಇದಕ್ಕೆ ಏನಂತಾರದು, ಕಾಯಲ್ಲು ಇಲ್ಲ, ಬರೀದೇ ತಿಂತಾ ಇದ್ದೀವಿ. ಸಖತ್ತಾಗಿದೆ. ಒಂದು ತಿಂದಾಯಿತು, ಎರಡನೇದು.